Bigg boss season 11ರ ಫಿನಾಲೆಗೆ ಇನ್ನೂ ಕೆಲವು ದಿನಗಳು ಇದೆ. ಬಿಗ್ ಬಾಸ್ ಹೌಸ್ಮೇಟ್ ಒಬ್ಬರು ನೇರವಾಗಿ ಫಿನಾಲೆಗೆ ಹೋಗಲಿದ್ದಾರೆ. ಅದಕ್ಕಾಗಿ ಟಿಕೆಟ್ ಟು ಫಿನಾಲೆ ಟಾಸ್ಕ್ ಕೊಟ್ಟಿದ್ದಾರೆ ಬಿಗ್ ಬಾಸ್. ಈ ತೆರಿಗೆಯನ್ನು ಗೆದ್ದು ಫೈನಲ್ಗೆ ಹೋಗಲು ಬಿಗ್ ಬಾಸ್ ಹೌಸ್ಮೇಟ್ಗಳು ತೀವ್ರ ಹೋರಾಟ ನಡೆಸುತ್ತಿದ್ದಾರೆ. ಎಲ್ಲರೂ ಫೈನಲ್ಗೆ ಟಿಕೆಟ್ಗಾಗಿಯೇ ಟಾರ್ಗೆಟ್ ಆಡುತ್ತಿದ್ದಾರೆ. ಕಳೆದ ವಾರ ತೆರವು ಆಗದ ಕಾರಣ ಈ ವಾರ ಡಬಲ್ ಎಲಿಮಿನೇಷನ್ ಆಗುವ ಸಾಧ್ಯತೆ ಇದೆ. ಗೌತಮಿ, ಚೈತ್ರ, ಹನುಮಂತು, ಧನ್ರಾಜ್, ತ್ರಿವಿಕ್ರಮ್, ಮೋಕ್ಷಿತಾ, ಭವ್ಯ, ಮಂಜು ಎಲ್ಲರೂ ಈ ವಾರ ನಾಮಿನೇಟ್ ಆಗಿದ್ದಾರೆ. ಇವರಲ್ಲಿ ಗೌತಮಿ, ಹನುಮಂತು, ಉಗ್ರಂ ಮಂಜು ಚಾಪ್ ಆಗುವ ಸಾಧ್ಯತೆ ಇದೆ. Chaitra ticket to finale task ಬಿಟ್ಟಿದ್ದಾರೆ. ಹಾಗಾಗಿ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗುವ ಸಾಧ್ಯತೆ ಹೆಚ್ಚಿದೆ. ಚೈತ್ರ ಅವರ ಮೇಲೂ ಜನರು ಕೋಪಗೊಂಡಿದ್ದಾರೆ ಮತ್ತು ಅವರಿಗೆ ಕಡಿಮೆ ಜನಪ್ರಿಯ ಮತಗಳಿವೆ. ಅದೇ ರೀತಿ ಭವ್ಯ ಕೂಡ ಕಡಿಮೆ ಮತ ಪಡೆದಿದ್ದಾರೆ ಎನ್ನಲಾಗಿದೆ. ಈ ವಾರ ಡಬಲ್ ಎಲಿಮಿನೇಷನ್ ಆದಲ್ಲಿ ಚೈತ್ರ ಮತ್ತು ಭವ್ಯ ಬಿಗ್ ಬಾಸ್ ಮನೆಯಿಂದ ಹೊರಹೋಗುವ ಸಾಧ್ಯತೆ ಹೆಚ್ಚಿದೆ ಎನ್ನಲಾಗುತ್ತಿದೆ.